ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇಲ್ಲಿ ನಾನು ಆರು ತಿಂಗಳ ನಂತರ ಮಕ್ಕಳಿಗೆ ಯಾವ ಆಹಾರ ಕೊಡ್ಬೋದು ಅಂತ ನಾನು ಹೇಳ್ತಾ ತೋರಿಸ್ತಾ ಇದ್ದೇನೆ. ಸೊ ಇದು ಕ್ಯಾರೆಟ್ ನಾನು ಕಟ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಬೇಯಿಸ್ಕೊಳ್ಬೇಕು. ಯಾವತ್ತು ಆರು ತಿಂಗಳಿಗೆ ಫಸ್ಟ್ ಫುಡ್ ಸ್ಟಾರ್ಟ್ ಮಾಡುವಾಗ ನಾವು ಬಾಯ್ಲ್ಡ್, ಕುಕ್ಡ್, ಮ್ಯಾಶ್ಡ್ ಫುಡ್ಡೇ ಕೊಡಬೇಕು. ಅವರಿಗೆ ಹಲ್ಲಿರುವುದಿಲ್ಲ ಮತ್ತು ಹಸಿ ಕೊಡುವಂಥದ್ದು ಕ್ರಮ ಇಲ್ಲ. ಹಾಸ್ಪಿಟಲಲ್ಲಿ ಬೇಬಿ ಬುಕ್ ಅಂತಲೇ ಸಿಕ್ ಇರ್ ಕೊಡ್ತಾರೆ ಪೀಡಿಯಾಟ್ರಿಷನ್ನು. ಸೊ ಅದರಲ್ಲಿ ಏನೇನು ಕೊಡ್ಬೋದು ಅಂತ ಬಾ ಇದು ಇದರ ಬದಲು ಬಾಳೆಹಣ್ಣನ್ನು ಬಿ ಇದು ಸ್ಟೀಮ್ ಮಾಡಿ ಕೊ ಇದು ಇದು ಮ್ಯಾಶ್ ಮಾಡಿ ಕೊಡ್ಬೋದು. ಕ್ಯಾರೆಟು ಮತ್ತು ಅವಕ್ಯಾಡೋ ಮತ್ತು ಸ್ವೀಟ್ ಪೊಟ್ಯಾಟೊ ಅದರಲ್ಲೆಲ್ಲ ಮೆನ್ಷನ್ ಮಾಡಿರ್ತಾರೆ. ಸೊ ಇದನ್ನೀಗ ಬಾಯ್ಲ್ ಮಾಡ್ಕೊಳ್ಳೋಣ. ಸ್ಟೀಮ್ ಕುಕ್ ಮಾಡ್ಬೋದು, ಬಾಳೆಹಣ್ಣಾದರೆ ಸ್ಟೀಮ್ ಕುಕ್ ಮಾಡ್ಬೋದು. ಇದಾದರೆ ನಾವು ಈ ಥರ ಬಿಸಿನೀರಲ್ಲಿ ಮಾಡಬೇಕು ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಇದಕ್ಕೆ ಉಪ್ಪು ಸಕ್ಕರೆ ಏನೂ ಹಾಕ್ತಾ ಇಲ್ಲ. ಮಕ್ಕಳಿಗೆ, ನವಜಾತ ಶಿಶುಗಳಿಗೆ ಎರಡು ವರ್ಷ ಆಗುವವರೆಗೂ ಡಾಕ್ಟರ್ ಕೊಡ್ತಾರೆ ಸಜೆಷನ್, ನಾನು ಅದನ್ನು ನಿಮಗೆ ಹೇಳ್ತಾ ಇರೋದು. ಅವರೆಗೂ ಉಪ್ಪು ಸಕ್ಕರೆ ಇಂಟ್ರೊಡ್ಯೂಸ್ ಮಾಡಬಾರ್ದು ಅಂತ ಹೇಳಿ ಒಂದು ಹೇಳ್ತಾರೆ, ಉಪ್ಪು ಸಕ್ಕರೆ ಈ ಥರದ್ದು ಕೊಡಬಾರ್ದು ಅಂತೇಳಿ. ಸೊ ಇದಕ್ಕೇನು ಹಾಕ್ತಾ ಇಲ್ಲ, ಅವರಿಗೆ ನಾವು ಟೇಸ್ಟ್ ಆಗಲಿಕ್ಕೆ ಅಂತ ಹೇಳ್ತಾರೆ ಕೆಲವೊಬ್ಬರು. ಆದರೆ ಏನು ಅಂತೇಳಿದರೆ ಅವರಿಗೆ ಟೇಸ್ಟ್ ಅನ್ನೋದು ಗೊತ್ತಿರೋದಿಲ್ಲ ಇವಾಗ. ಹಾಗ ಹಾಗಾಗಿ ನಾವು ಅದು ಟೇಸ್ಟ್ ಆಗಲಿಕ್ಕೆ ಸಪ್ಪೆ ಹೇಗೆ ತಿನ್ನೋದಂತ ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಬಾಯ್ಲ್ ಮಾಡಿ ಮ್ಯಾಶ್ ಮಾಡಿ ಕೊಡಬೇಕು.
ಈಗ ಇದು ಬಾಯ್ಲ್ ಆಗಿದೆ, ಅದಕ್ಕೆ ಬಿಸಿ ನೀರೇ ಹಾಕಬೇಕು ರುಬ್ಬಬೇಕಾದ್ರೆ, ಇಲ್ಲ ಎದೆ ಹಾಲು ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಮತ್ತು ಎದೆ ಹಾಲು ಅಷ್ಟೇ ಮಿಕ್ಸ್ ಮಾಡಬೇಕು, ಬೇರೆ ಏನೂ ಮಿಕ್ಸ್ ಮಾಡಬಾರ್ದು. ನೋಡಿ ಈಗ ಇದು ರೆಡಿ ಆಯಿತು. ಯಾವುದು ಕ್ಯಾರೆಟ್ ಪ್ಯೂರಿ. ಇದು ಬಾಳೆಹಣ್ಣು. ಬಾಳೆಹಣ್ಣನ್ನು ನಾವು ಈ ಥರ ಮಾಡೋದು. ಬಾಳೆಹಣ್ಣನ್ನು ಈ ಥರ ಸ್ಟೀಮ್ ಕುಕ್ ಮಾಡೋದು. ಬೇರೆ ಥರನೂ ಸ್ಟೀಮ್ ಮಾಡ್ಬೋದು. ಚಿಕ್ಕ ಬಾಳೆಹಣ್ಣು, ಅರ್ಧ ಬಾಳೆಹಣ್ಣು ಆಗಿರೋದ್ರಿಂದ ನಾನು ಈ ಥರ ಸ್ಟೀಮ್ ಮಾಡ್ಕೊಳ್ತಾ ಇದ್ದೇನೆ. ಸ್ಟೀಮ್ ಮಾಡಿಕೊಂಡು ಚೆನ್ನಾಗಿ ಸ್ಟೀಮ್ ಮಾಡಿ ಚೆನ್ನಾಗಿ ಬೇಯಬೇಕದು. ಬೆಂದ ಮೇಲೆ ನಾವು ಅದನ್ನು ಈ ಥರ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಬೇಕು ಹಾಕ್ಕೊಳ್ಬೇಕು ಬಿಸಿನೀರು ಇಲ್ಲ ಅಂತ ಹೇಳಿದರೆ ಎದೆ ಹಾಲು ಹಾಕ್ಕೊಳ್ಬೇಕು. ಅದು ಬೆಣ್ಣೆ ಥರ ಪೇಸ್ಟ್ ಆಗಬೇಕು, ಇಲ್ಲಾಂದರೆ ಅವರಿಗೆ ತಿನ್ನೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮತ್ತು ನಾವು ಒಂದು ಫುಡ್ ಈಗ ಬಾಳೆಹಣ್ಣು ಫಸ್ಟಿಗೆ ಸ್ಟಾರ್ಟ್ ಮಾಡಿದರೆ ಒಂದು ನಾಲ್ಕೈದು ದಿನ ಬಾಳೆಹಣ್ಣನ್ನೇ ಕೊಡಬೇಕು. ಇಮ್ಮಿಡಿಯೇಟ್ ನೆಕ್ಸ್ಟ್ ಡೇ ಇನ್ನೇನೋ ಕೊಡಬಾರ್ದು, ಯಾಕಂದರೆ ಕ್ಯಾರೆಟ್ ಹಾಗೆ ಅವರಿಗೆ ಅಲರ್ಜಿ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ. ಇದು ಸ್ವೀಟ್ ಪೊಟ್ಯಾಟೊ. ಸ್ವೀಟ್ ಪೊಟ್ಯಾಟೊವನ್ನು ಅಷ್ಟೇ ಈ ಥರ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡು ಈ ಥರ ಸಿಪ್ಪೆ ತೆಕ್ಕೋಬೇಕು ಚೆನ್ನಾಗಿ. ಸ್ವೀಟ್ ಪೊಟ್ಯಾಟೊ ಕೆಲವು ಮಕ್ಕಳಿಗೆ ಆಗುತ್ತೆ, ಕೆಲವು ಮಕ್ಕಳಿಗೆ ಆಗಲ್ಲ, ನೋಡ್ಕೊಂಡು ಕೊಡಬೇಕು. ಯಾವಾಗ ಅದಕ್ಕೆ ನಾವು ಒಂದು ದಿನ ಎರಡು ದಿನ ಕೊಟ್ಟು ಅವರಿಗೆ ಮೋಷನ್ ಯಾವ ಥರ ಆಗ್ತಿದೆ, ಅವರಿಗೆ ಅವರ ಆ್ಯಕ್ಟಿವಿಟೀಸ್ ಹೆಂಗಿದೆ ಅಂತ ನೋಡ್ಕೊಂಡು ಕೊಡಬೇಕು. ಚಾರ್ಟಲ್ಲಿ ಇದೆಲ್ಲ ಮೆನ್ಷನ್ ಇರುತ್ತೆ, ಬಟ್ ಕೆಲವು ಮಕ್ಕಳಿಗೆ ಕೆಲವೊಂದು ಆಹಾರಗಳು ಆಗ್ಬರಲ್ಲ, ನೋಡಿಕೊಂಡು ಕೊಡಬೇಕು. ಇದನ್ನು ಈ ಥರ ಮ್ಯಾ ನೋಡಿ ಈ ಥರ ಇಷ್ಟು ಮೆದುವಾಗಿದೆ, ಬಟ್ ಸ್ಟಿಲ್ ನಾವು ಇನ್ನು ಮ್ಯಾಶ್ ಮಾಡ್ಕೊಳ್ಬೇಕು. ಇದು ಸ್ವೀಟ್ ಪೊಟ್ಯಾಟೊ ಇಷ್ಟೆಲ್ಲ ಕೊಡೋದು ಬೇಡ, ಚಿಕ್ಕ ಪೀಸ್ ಕೊಟ್ಟರೆ ಆಯಿತು. ಫಸ್ಟಿಗೆ ಕೊಡುವಾಗ ಒಮ್ಮೆಗೆ ಕೊಡುವಾಗ ಜಾಸ್ತಿ ಕೊಡಬಾರ್ದು, ಅವರ ಬಾಡಿ ಯಾವ ಥರ ರಿಯಾಕ್ಟ್ ಆಗುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಸ್ವಲ್ಪ ಬಿಸಿನೀರು ಇಲ್ಲ ಎದೆ ಹಾಲು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ನಾವು ಅದನ್ನು ಮಕ್ಕಳಿಗೆ ತಿನ್ನಿಸೋದು. ಇದು ಸ್ವೀಟ್ ಪೊಟ್ಯಾಟೊ ಪೇಸ್ಟು. ಇನ್ನು ನಾವು ಆ್ಯಪಲ್, ನಾನು ಒಂದೊಂದು ದಿನ ಮಾಡಬೇಕಾದ್ರೆ ನಾನು ತುಂಬ ದಿನದಿಂದ ಕ್ಯಾಪ್ಚರ್ ಮಾಡಿದಂಥ ವೀಡಿಯೋ ಇದು. ಇದು ಆ್ಯಪಲ್, ಆ್ಯಪಲ್ ಫುಲ್ ಬೇಡ, ಯಾಕಂತ ಹೇಳಿದರೆ ಅಷ್ಟೊಂದು ತಿನ್ನಲ್ಲ ಅವರು, ಅಷ್ಟೊಂದು ತಿನ್ನೋಕ್ಕಾಗಲ್ಲ. ಬಟ್ ಮಕ್ಕಳಿಗೆ ಕೊಡುವಾಗ ಸಿಪ್ಪೆನ ತೆಗೆದು ಬೇಯಿಸ್ಕೋಬೇಕು. ಇದನ್ನು ನಾನು ಸ್ಟೀಮ್ ಕುಕ್ಕೇ ಮಾಡಿದ್ದೀನಿ, ಯಾಕಂದರೆ ನೀರಲ್ಲಿ ಹಾಕಿದರೆ ತುಂಬ ನೀರು ಕುಡಿಯುತ್ತೆ, ಅದು ನೀರು ಹೀರ್ಕೊಳ್ಳುತ್ತೆ. ಆದ್ದರಿಂದ ನಾನು ಅದನ್ನು ಸ್ಟೀಮ್ ಕುಕ್ ಮಾಡಿದ್ದೀನಿ. ಆ ಗಟ್ಟಿ ಗಟ್ಟಿ ಪದರಗಳನ್ನೆಲ್ಲ ತೆಗೆದು ಸಿಪ್ಪೆನ ಕೂಡ ತೆಗೆದು ಚೆನ್ನಾಗಿ ಇದು ಮಾಡಬೇಕು. ಒಂದೇ ಸಲಕ್ಕೆ ತುಂಬ ಇದನ್ನು ಕೊಡಬಾರ್ದು, ಯಾಕಂತ ಹೇಳಿದ್ರೆ ಒಂದೇ ಸಲಕ್ಕೆ ಇವತ್ತು ಆ್ಯಪಲ್, ನಾಳೆ ಬಾಳೆಹಣ್ಣು, ನಾಡಿದ್ದು ಕ್ಯಾರೆಟ್ ಒಂದೇ ಸಲ ಇಂಟ್ರೊಡ್ಯೂಸ್ ಮಾಡಬಾರ್ದು. ಒಂದು ಹೊಸ ಆಹಾರ ಕೊಟ್ಟು ನಾಲ್ಕರಿಂದ ಏಳು ದಿನ ಗ್ಯಾಪ್ ತಗೊಳ್ಬೇಕು ಅಂತ ಹೇಳ್ತಾರೆ. ಅದೊಂದು ನೆನಪಲ್ಲಿ ಇಟ್ಕೊಳ್ಬೇಕಂದ್ರೆ ಅವರಿಗೆ ಅವರ ಜೀರ್ಣಾಂಗ ವ್ಯವಸ್ಥೆ ಅಷ್ಟು ಸ್ಟ್ರಾಂಗ್ ಆಗಿರೋದಿಲ್ಲ, ಅವರ ಇಮ್ಯುನಿಟಿ ಅಷ್ಟು ಚೆನ್ನಾಗಿ ಬೆಳೆದಿರೋದಿಲ್ಲ, ಅವರಿಗೆ ಅದನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಅಲರ್ಜಿ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ ಆ ಥರ ಕೊಟ್ಟರೆ. ಮತ್ತು ತುಂಬ ತುಂಬ ಆಹಾರ ಕೊಡೋ ಹಾಗಿಲ್ಲ. ಎರಡರಿಂದ ಮೂರು ಮೀಲ್ ಅಂತ, ಮೀಲ್ ಅಂತ ಹೇಳಿದ ತಕ್ಷಣ ನಮ್ಮ ಥರ ತಟ್ಟೆ ಫುಲ್ ಬೇಕು ಅಂತಲ್ಲ, ಅವರಿಗೆ ಫ್ರೂಟ್ಸು ಕೆಲವೊಂದು ಒಂದೊಂದೇ ಇಂಟ್ರೊಡ್ಯೂಸ್ ಮಾಡಬೇಕು. ಇನ್ನು ರಾಗಿ ಗೋಧಿ ಮಣ್ಣಿ ಮಾಡಿ ಕೊಡ್ತಾರೆ, ರಾಗಿ ಸರಿ ಗೋಧಿ ಸರಿ ಅದು ಮಾಡಿ ಕೊಡ್ತಾರೆ, ಅದನ್ನು ಕೊಡ್ಬೋದು. ಈಗ ನಾನು ಆ್ಯಪಲನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಆ್ಯಪಲ್ನ ಕಟ್ ಮಾಡಿ ಈಗ ನಾನು ಇದು ಮಾಡ್ಕೊಳ್ತಾ ಇದ್ದೇನೆ, ಇದರಲ್ಲಿ ಸ್ಟೀಮ್ ಕುಕ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಈ ಥರ. ಸೊ ರಾಗಿ ಸರಿ ಎಲ್ಲ ಒಮ್ಮೆಗೆ ಕೊಡಬಾರ್ದು. ಫಸ್ಟ್ ಫ್ರೂಟ್ಸು ವೆಜಿಟೇಬಲ್ಸ್ನ ಬೇಯಿಸಿ ತಿಂತಾರೆ ಅಂತ ಆದರೆ ಅದೆಲ್ಲ ಸರಿ ಆಗ್ತಿದೆ ಅವರಿಗೆ ಅಂತ ಆದಮೇಲೆ ನಾವು ರಾಗಿ ಸರಿ ಆ ಥರ ಕೊಡೋಕ್ಕೆ ಶುರು ಮಾಡುವಂಥದ್ದು. ಸೊ ಇವಾಗ ನಾನು ಆ್ಯಪಲ್ನ ಈ ಥರ ಸ್ಟೀಮ್ ಕುಕ್ ಮಾಡಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ತುಂಬಾ ಪೇಸ್ಟ್ ಆಗಬೇಕದು, ಪೇಸ್ಟಾಗಿ ಈ ಥರ ಆದಮೇಲೆ ಕೊಡುವಂಥದ್ದು. ಒಂದಷ್ಟು ಇನ್ಫಾರ್ಮೇಷನ್ ಮುಂದೆ ಕೊಟ್ಟಿದ್ದೀನಿ.
ಸೊ welcome back. ನಾನೇನು ತೋರಿಸ್ತಾ ಇದ್ದೆ ಅಂತ ಹೇಳಿದರೆ, ಈಗ ಆರು ತಿಂಗಳು ತುಂಬಿದ ತಕ್ಷಣ ಮಕ್ಕಳಿಗೆ ಆರು ತಿಂಗಳು ಕಳೆದ ತಕ್ಷಣ ಸಾಲಿಡ್ ಫುಡ್ ಅಂದರೆ ಗಟ್ಟಿ ಆಹಾರ ಸ್ಟಾರ್ಟ್ ಮಾಡೋದು ಅಂತ ಒಂದು ಇದೆ. ಈಗ ಮೊದಲೆಲ್ಲ ಹೇಗೆ ಅಂತ ಹೇಳಿದರೆ ಆರು ತಿಂಗಳು ಮೊದಲೇ ಬಿಸಿನೀರು ಕೊಡ್ತಾಯಿದ್ರು, ಆಮೇಲೆ ಇನ್ನೇನೋ ಒಂದು ಚೂರು ಚೂರು ಅದು ಇದು ಅಂತ ಕೊಡ್ತಾಯಿದ್ರು. ಬಟ್ ಅದು ಕೊಡಬಾರ್ದು. ಯಾಕೆ ಕೊಡಬಾರ್ದು ಅಂತ ಹೇಳಿ ಡಾಕ್ಟರ್ಸ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಮಕ್ಕಳ ತಜ್ಞರು ಪೀಡಿಯಾಟ್ರಿಷಿಯನ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಈಗ ಏನಂತ ಹೇಳಿದರೆ ಬಿಸಿನೀರೆಲ್ಲ ಕೊಡಬಾರ್ದು. ಯಾಕಂತ ಆರು ತಿಂಗಳ ಮೊದಲು ನಾನು ಹೇಳ್ತಾ ಇರೋದು. ಯಾಕಂತ ಹೇಳಿದರೆ ಅವರಿಗೆ ಇನ್ಫೆಕ್ಷನ್ ಆಗುತ್ತೆ, ಡೈಜೆಷನ್ ಪ್ರಾಬ್ಲಮ್ ಬರುತ್ತೆ. ಅದು ಆವಾಗವಾಗ ಯಾವುದು ಕಾಣಿಸ್ಕೊಳ್ಳೋದಿಲ್ಲ. ಯಾವಾಗ ಅಂದರೆ ಮುಂದೆ ದೊಡ್ಡವರಾದ ಮೇಲೆ ಅದು ಕಾಣಿಸ್ಕೊಳ್ಳುತ್ತೆ ಸಮಸ್ಯೆ ಅಂತ ಹೇಳ್ತಾರೆ. ಒಂದು ಅದನ್ನು ನಾವು ಇದು ಈಗ ಮನೇಲಿ ಸ್ವಲ್ಪ ಹಿರಿಯರೆಲ್ಲ ಇದ್ದರೆ ಬಿಸಿನೀರು ಕೊಡಿ ಅಥವಾ ಇನ್ನೇನೋ ಅಂದರೆ ಕೊಡ್ಬೋದು ಅಂತ ಹೇಳ್ತಾರೆ. ಬಟ್ ನಾವು ಅದನ್ನು ಯಾಕೆ ಕೊಡಬಾರ್ದು ಅನ್ನೋದನ್ನು ಅವರಿಗೆ ತಿಳಿಸಿ ಹೇಳಿದರೆ ಅವರು ಖಂಡಿತ ಅರ್ಥ ಮಾಡ್ಕೊಳ್ತಾರೆ. ಅದು ಯಾಕೆ ಅಂತ ಹೇಳಿದರೆ ಮೊದಲಿನ ಕಾಲಕ್ಕಿಂತನೂ ಇವಾಗ ವರ್ಷಗಳು ಹೋಗ್ತಾ ಹೋಗ್ತಾ ಪ್ರತಿಯೊಂದು ವಿಚಾರದಲ್ಲೂ ಒಂದು ಸಂಶೋಧನೆ ಆಗ್ತಾ ಇರ್ತದೆ, ಒಂದೊಂದು ವಿಚಾರದ ಬಗ್ಗೆ ರಿಸರ್ಚ್ ನಡೀತಾನೆ ಇರ್ತದೆ ಅಲ್ವಾ. ಹಾಗಾಗಿ ಇವಾಗೆಲ್ಲ ಆರು ತಿಂಗಳ ತನಕ ಏನೂ ಕೊಡಬಾರ್ದು ಮಕ್ಕಳಿಗೆ, ಅಮ್ಮನ ಎದೆ ಹಾಲು ಬಿಟ್ಟು ಬೇರೆ ಏನೂ ಕೊಡಬಾರ್ದು ಅಂತ ಹೇಳೋದನ್ನು ಹೇಳ್ತಾರೆ. ಸೊ ಈಗ ಆರು ತಿಂಗಳ ನಂತರ ಏನೇನು ಕೊಡ್ಬೋದು ಅಂತ ನೋಡೋಣ. ಅದು ಹೇಗೆ ಅಂತ ಹೇಳಿದರೆ, ನಮಗೆ ಪೀಡಿಯಾಟ್ರಿಷಿಯನ್ ಏನಂತ ಹೇಳಿದರೆ, ಮಕ್ಕಳ ತಜ್ಞರು ಚಾರ್ಟ್ ಕೊಡ್ತಾರೆ ಮಕ್ಕಳಿಗೆ. ನಿಮ್ಮ ನಿಮ್ಮ ಮಕ್ಕಳಿಗೆ ಏನೇನು ಕೊಡ್ತಾರೆ ಅದರ ಪ್ರಕಾರ ಸಾಧಾರಣವಾಗಿ ಎಲ್ಲ ಮಕ್ಕಳಿಗೂ ಒಂದೇ ಥರ ಕೊಟ್ಟಿರ್ತಾರೆ. ನಾನಿಲ್ಲಿ ಹೇಳೋದನ್ನೇ ಎಲ್ಲರೂ ಮಾಡಬೇಕು ಅಂತಿಲ್ಲ, ಬಟ್ ನನಗೆ ಚಾರ್ಟ್ ಯಾವ ಪ್ರಕಾರ ನನ್ನ ಮಗನಿಗೆ ಬಂದಿದೆ ಅಂತ ಹೇಳಿದರೆ, ಹಾಸ್ಪಿಟಲಿಂದ ಅವರು ಪೀಡಿಯಾಟ್ರಿಕ್ ಮಕ್ಕಳ ತಜ್ಞ ಕೊಟ್ಟಿದ್ದಾರೆ ಅಂತಂದರೆ, ಆರು ತಿಂಗಳಾದಮೇಲೆ ಬಾಯ್ಲ್ ಮಾಡಿರುವಂಥದ್ದು. ಈಗ ಬಾಳೆಹಣ್ಣು ಕೊಡೋದಿದ್ರು ಕೂಡ ಅದನ್ನು ಸ್ವಲ್ಪ ಬೇಯಿಸಿ ಮ್ಯಾಶ್ ಮಾಡಿ, ಮ್ಯಾಶ್ ಅಂದರೆ ಮೆತ್ತಗೆ ಮಾಡಬೇಕು, ಅದನ್ನು ಮಿಕ್ಸಿಯಲ್ಲಿ ಹಾಕಿನೋ ಒಂದು ಸ್ವಲ್ಪ ಅದನ್ನು ಈ ಥರ, ಯಾಕಂದರೆ ಅವ್ರಿಗೆ ಹಲ್ಲು ಬಂದಿರೋದಿಲ್ಲ ಆರು ತಿಂಗಳಲ್ಲಿ. ಏಳನೇ ತಿಂಗಳು ಆರು ತಿಂಗಳು ಕಂಪ್ಲೀಟ್ ಆಗಬೇಕು, ಏಳನೇ ತಿಂಗಳು ಸ್ಟಾರ್ಟ್ ಆಗಬೇಕು. ಆರು ತಿಂಗಳು ಕಂಪ್ಲೀಟ್ ಆದಮೇಲೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಬಾಳೆಹಣ್ಣನ್ನು ಮ್ಯಾಶ್ ಮಾಡಿಬಿಟ್ಟು ಅದು ಅದನ್ನು ಕೊಡಬೇಕು, ಬೇಯಿಸಿ ಮ್ಯಾಶ್ ಮಾಡಿ ಎಲ್ಲವನ್ನು. ಒಂದು ವರ್ಷದ ತನಕ ಕೂಡ ಮಕ್ಕಳಿಗೆ ಆಹಾರ ಕೊಡುವಾಗ ನಾವು ಹಸಿ ಆಹಾರ ಕೊಡದೆ ಕೊಡೋದು ಕೊಡೋದು ಸ್ವಲ್ಪ ತಡೆಗಟ್ಟಿದರೆ ಒಳ್ಳೆಯದು. ಯಾಕಂತ ಹೇಳಿದರೆ ಅವರ ಏನು ಜೀರ್ಣಾಂಗ ವ್ಯವಸ್ಥೆ ಅಷ್ಟಾಗಿ ಬೆಳೆದಿರೋದಿಲ್ಲ. ಹಾಗೆ ಕೆಲವೊಂದೇನಾದರೂ ಹಸಿ ಇದರಲ್ಲಿ ಇನ್ಫೆಕ್ಷನ್ಗಳ ಅಂಶ ಇದ್ದರೆ ಸೇರಿಕೊಳ್ತದೆ, ಬ್ಯಾಕ್ಟೀರಿಯಾಗಳಿದ್ದರೆ ಅಥವಾ ಏನಾದರೂ ಫಂಗಸ್ ಏನಾದರೂ ಬಂದಿದ್ದರೆ. ದೊಡ್ಡವರಾದರೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರ್ತದೆ ಅವರಿಗೆ, ಗೊತ್ತಿಲ್ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಿಂದರೆ ಕೂಡ ಮಕ್ಕಳಿಗೆ ಆ ಶಕ್ತಿ ಇರೋದಿಲ್ಲ. ಹಾಗಾಗಿ ಮತ್ತು ಆ್ಯಪಲ್ ಪ್ಯೂರಿ, ಆ್ಯಪಲ್ ಕೂಡ ಅಷ್ಟೇ ಬೇಯಿ ಸಿಪ್ಪೆ ತೆಗೆದು ಕೊಡಬೇಕು. ಈಗ ಎಲ್ಲ ವ್ಯಾಕ್ಸ್ ಹಾಕಿರ್ತಾರೆ ಸ್ಟೋರ್ ಮಾಡೋದಕ್ಕೆ ಅಂತೇಳಿ, ಸಿಪ್ಪೆ ತೆಗೆದು ಬೇಯಿಸಿ ಮ್ಯಾಶ್ ಮಾಡಿ ಅದನ್ನು ಕೊಡಬೇಕು. ಸ್ಪೂನಲ್ಲಿ ಕೊಡೋದನ್ನು ಅಭ್ಯಾಸ ಮಾಡಿದರೆ ಒಳ್ಳೆಯದು. ಮಕ್ಕಳಿಗೆ ಅಂತಲೇ ಸಣ್ಣ ಸ್ಪೂನ್ ಬರ್ತದೆ, ಅದರಲ್ಲಿ ಕೊಟ್ಟರೆ. ಆ್ಯಂಡ್ ಇನ್ನು ಸ್ವೀಟ್ ಪೊಟ್ಯಾಟೊ, ನನಗೆ ಚಾರ್ಟಲ್ಲಿ ಸ್ವೀಟ್ ಪೊಟ್ಯಾಟೊ ಅಂದರೆ ಸಿಹಿ ಗೆಣಸು, ಅದನ್ನು ಬೇಯಿಸಿ ಸಿಪ್ಪೆ ತೆಗೆದು ಅದನ್ನು ಅಷ್ಟೇ ಮ್ಯಾಶ್ ಮಾಡಿ ಕೊಡಬೇಕು. ಈಗ ಬಾಳೆಹಣ್ಣು ಹೇಗೆ ಸಹಾಯ ಆಗುತ್ತೆ ಅಂತ ಹೇಳಿದರೆ, ಇದು ಸೆಮಿ ಸಾಲಿಡ್ ಥರ, ಫುಲ್ ಸಾಲಿಡ್ ಅಲ್ಲ, ಸೆಮಿ ಸಾಲಿಡ್. ಬಾಳೆಹಣ್ಣು ಮಕ್ಕಳ ವೆಯ್ಟ್ ಗೇಯ್ನ್ ಆಗಲಿಕ್ಕೆ ಕೂಡ ಸಹಾಯ ಆಗ್ತದೆ. ಸ್ವೀಟ್ ಪೊಟ್ಯಾಟೊ ಕೂಡ ಹಾಗೆ, ಅದರಲ್ಲಿ ಅದಕ್ಕೆ ಬೇ ಮಕ್ಕಳಿಗೆ ಬೇಕಾದಂಥ ನ್ಯೂಟ್ರಿ ನ್ಯೂಟ್ರಿಯೆಂಟ್ಸ್ ಏನು ಬೇಕಾಗುತ್ತೆ ಅದೆಲ್ಲ ಇರುತ್ತೆ. ಅದಾದ ಮೇಲೆ ಕ್ಯಾರೆಟ್ ಕ್ಯಾರೆಟ್ ಕ್ಯಾರೆಟನ್ನು ಕೂಡ ಅಷ್ಟೇ ಬೇಯಿಸಿ ಇದು ಮಾಡಿ ಕೊಡಬೇಕು. ಇವಾಗ ನಾವು ಸ್ವಲ್ಪ ಆಹಾರ ಕೊಟ್ಟ ಮೇಲೆ ಒಂದೊಂದು ಸ್ಪೂನು ಎರಡೆರಡು ಸ್ಪೂನು ಬಿಸಿನೀರನ್ನು ಕೊಡ್ಬೋದು. ಇವಾಗ ಅದು ಆರು ತಿಂಗಳು ಕಳಿಬೇಕು. ಆರು ತಿಂಗಳ ಮುಂಚೆ ನಾವು ಅವರಿಗೆ ಬಿಸಿನೀರು ಕೊಡೋದಾಗಲಿ ಅಥವಾ ಏನು ಕೊಡೋದಾಗಲಿ ಮಾಡ್ಬೋದು. ಪ್ರತಿ ಡಾಕ್ಟರ್ಸ್ ಕೂಡ ಮಕ್ಕಳ ತಜ್ಞರು ಹೇಳೇ ಹೇಳ್ತಾರೆ ಇದನ್ನು, ಅದನ್ನು ಖಂಡಿತ ಫಾಲೋ ಮಾಡಿ. ಯಾಕಂತ ಹೇಳಿದರೆ ತುಂಬ ಒಂದು ಮಿಸ್ಕನ್ಸೆಪ್ಷನ್ ಇದೆ ತುಂಬ ಜನರಿಗೆ, ಮೊದಲೆಲ್ಲ ಕೊಡ್ತಿದ್ರು ಬಿಸಿನೀರು, ಮೊದಲೆಲ್ಲ ಅದು ಕೊಡ್ತಿದ್ರು ಆರು ತಿಂಗಳೊಳಗೆ ಅಂತ. ಯಾಕಂದರೆ ಪ್ರತಿಯೊಂದಕ್ಕೂ ಸಂಶೋಧನೆ ಆಗಿರ್ತದೆ, ನಾವು ಅಪ್ಡೇಟ್ ಆಗಬೇಕು. ನಾವು ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ತಿ ಗೊತ್ತಿಲ್ಲ ಅಂದರೆ ತಿಳಿಸ್ಕೊಡೋದು, ನಮ್ಮ ಹಿರಿಯರಿಗೆ ಗೊತ್ತಿಲ್ಲ ಯಾಕೆ ಕೊಡಬಾರ್ದು ಅಂತ ಹೇಳ್ತಿದ್ದಾರೆ ಅನ್ನೋದನ್ನು ತಿಳಿಸ್ಕೊಟ್ರೆ ಒಳ್ಳೆಯದು. ಸೊ ಇದು ಇಷ್ಟು ಕೊಡ್ಬೋದು. ಮತ್ತು ಇನ್ನೂ ಬೇರೆ ಬೇರೆ ಇದೆ, ಅವಕಾಡೋ ಅಂದರೆ ಬೆಣ್ಣೆಹಣ್ಣು, ಬೆಣ್ಣೆಹಣ್ಣನ್ನು ಬೇಯಿಸಿ ಕೊಡ್ಬೋದು. ಇನ್ನೂ ಸುಮಾರಿದೆ ಬೆಣ್ಣೆಹಣ್ಣು, ಮ್ಯಾಂಗೋ ಕೂಡ ಬರೆದಿದ್ದಾರೆ, ಬಟ್ ನನ್ನ ಮಗನಿಗೆ ಮ್ಯಾಂಗೋ ಕೊಟ್ಟಿಲ್ಲ. ಯಾಕಂದರೆ ಮಳೆಗಾಲದ ಮ್ಯಾಂಗೋ ಬೇಯಿಸ್ಕೊಟ್ರೆ ಅದು ಹುಳಿ ಹುಳಿ ಬಿಡುತ್ತೆ, ಮತ್ತು ಶೀತ, ಹೊಟ್ಟೆಗೇನಾದರೂ ಇದಾದರೆ ಅಂಥೇಳಿ ನನಗೊಂದು ಸ್ವಲ್ಪ ಭಯ ಆಯಿತು. ಮತ್ತು ಯಾವುದೇ ಫುಡ್ಡನ್ನು ಕೊಟ್ಟುವಾಗ, ಈಗ ಇವತ್ತು ಬಾಳೆಹಣ್ಣು ಕೊಟ್ಟು ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋಣ, ಇವತ್ತು ಬಾಳೆಹಣ್ಣು ಕೊಟ್ಬಿಟ್ಟು ಬೇಯಿಸಿ ಮ್ಯಾಶ್ ಮಾಡಿ ನಾಳೆ ಇಮ್ಮಿಡಿಯೇಟ್ ಕ್ಯಾರೆಟ್ ಕೊಡೋದಲ್ಲ, ಒಂದು ನಾಲ್ಕು ದಿನನೋ ಐದು ದಿನ ಫೋರ್ ಟು ಸೆವೆನ್ ಡೇಸ್ ಗ್ಯಾಪಲ್ಲಿ ನೀವು ಫುಡ್ಡನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಮಕ್ಕಳಿಗೆ ಅಂತೇಳಿ ನಮ್ಮ ಚಾರ್ಟಲ್ಲಿ ಬರೆದಿದ್ದಾರೆ. ಸೊ ಎಲ್ಲರೂ ಅದನ್ನೇ ಫಾಲೋ ಮಾಡಬೇಕು ಅಂತಲ್ಲ, ನಿಮ್ಮ ನಿಮ್ಮ ಮಕ್ಕಳಿಗೆ ಯಾವ ಥರ ಕೊಡಬೇಕು ಅಂತೇಳಿ ಅವರು ಆಯಾಯ ಮಕ್ಕಳ ತಜ್ಞರು ಅವರಿಗೆ ಹೇಳಿರ್ತಾರೆ. ಸಾಧಾರಣವಾಗಿ ಸಾಮಾನ್ಯವಾಗಿ ಒಂದೇ ಥರ ಇರ್ತದೆ. ಸೊ ಈಗ ಇವತ್ತು ಬಾಳೆಹಣ್ಣು ಕೊಟ್ಟರೆ ನಾಳೆನೂ ಬಾಳೆಹಣ್ಣು, ಅದು ಫಸ್ಟಿಗೆ ಒಂದು ಸತಿ ಕೊಡಿ, ಫಸ್ಟಿಗೆ ಅವ್ರು ಎಷ್ಟು ತಿಂತಾರೆ ಅನ್ನೋದನ್ನು ಕೊಡಬೇಕು. ಮತ್ತು ಎರಡು ಸತಿ ಮೆಲ್ಲ ಒಂದು two to three meals with six hundred M L ಅಂದಾಜಾಗುವಷ್ಟು ಅಮ್ಮನ ಎದೆ ಹಾಲು ಅವ್ರು ಕುಡಿತಾರಂತೆ ಮಕ್ಕಳು. ಹಾಗೆ ಅದು ನಾವು ಮೆಷರ್ ಮಾಡೋಕ್ಕಾಗಲ್ಲ ಅವ್ರು ಎಷ್ಟು ಕುಡಿತಾರೆ ಅಂತೇಳಿ. ಸೊ ಹಾಗೆ ಅಷ್ಟು ಕೊಡಬೇಕು, ಟೂ ಟು ತ್ರೀ ಮೀಲ್ಸ್ ಅಂತ. ನಾನು ಫಸ್ಟಿಗೆ ಒಂದೇ ಸತಿ ಕೊಡ್ತಾಯಿದ್ದೆ, ಮತ್ತು ಈಗ ಅದು ತುಂಬ ತುಂಬ ಕೊಡ ಕೊಡೋದಲ್ಲ, ಒಂದು ಸ್ವಲ್ಪ ಸ್ವಲ್ಪ. ಈಗ ಒಂದು ಬಾಳೆಹಣ್ಣು ಫುಲ್ ಕೊ ತಿನ್ನೋಕ್ಕಾಗಲ್ಲ ಅವ್ರಿಗೆ, ಯಾಕಂದರೆ ಅವ್ರದ್ದು ಅಷ್ಟು ಜೀರ್ಣಾಂಗ ವ್ಯವಸ್ಥೆ ಬೆಳೆದಿರಲ್ಲ. ಎಷ್ಟು ತಿಂತಾರೆ ನೋಡಿಕೊಂಡು ಕೊಡೋದು, ಅದು ನಮಗೂ ಗೊತ್ತಾಗಬೇಕು. ಅವರು ಕೆಲವೊಂದು ಸತಿ ಬಾಳೆ ಬಾಳೆಹಣ್ಣು ಸ್ವಲ್ಪ ಸಿಹಿ ಇರುತ್ತೆ, ಇನ್ನೂ ಬೇಕು ಇನ್ನೂ ಬೇಕಂತ ಬಾಯಿ ಹಾ ಮಾಡ್ತಾರೆ. ಬಟ್ ನಾವು ಒಂಚೂರು ನೋಡಿಕೊಂಡು ಸಿಕ್ಸ್ಟಿ ಗ್ರಾಮ್ಸಿಂದ ಒನ್ ಟ್ವೆಂಟಿ ಗ್ರಾಮ್ಸ್ ಅಷ್ಟು, ಅದಕ್ಕೆ ಅದಕ್ಕೂ ಒಂದಿಷ್ಟು ಮೆಷರ್ಮೆಂಟ್ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ಡಾಕ್ಟರ್ ಪ್ರಿ ಪ್ರಿಸ್ಕ್ರಿಪ್ಷನ್ ತಗೊಂಡು ನಾವು ಮಕ್ಕಳಿಗೆ ಆಹಾರ ಒಂದು ವರ್ಷ ತನಕ ತುಂಬ ಜಾಗರೂಕತೆಯಿಂದ ಕೊಟ್ಟರೆ ಒಳ್ಳೆಯದು. ಇದು ನಾನು ನಿಮಗೆ ತಿಳಿಸ್ಕೊಡೋಣ ವಿಡಿಯೋದಲ್ಲಿ ಅಂತ ಹೇಳಿ. ಆರು ತಿಂಗಳ ಮಕ್ಕಳಿರೋರಿಗೆಲ್ಲ ಇದು ಹೆಲ್ಪ್ ಆಗ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಖಂಡಿತ ಮಕ್ಕಳಿಗೆ ಆರು ತಿಂಗಳೊಳಗೆ ನೀರು ಕೊಡೋದು, ಜೇನು ಕೊಡೋದು ಇದೆಲ್ಲ ಮಾಡಬೇಡಿ. ಜೇನಂತೂ ಒಂದು ವರ್ಷದ ತನಕ ಹನಿ ಕೊಡಲೇಬಾರ್ದಂತ ಹೇಳ್ತಾರೆ. ಜೇನು ನೀರು ಆರು ತಿಂಗಳವರೆಗೂ ಹಂಗೆ ಕೊಡಬಾರ್ದು, ನೀರಾಗಲಿ ಮತ್ತು ಇನ್ನೇನೇನೋ ಹಳ್ಳಿ ಮದ್ದುಗಳು ಅದು ಇದೆಲ್ಲ ಕೊಡಬಾರ್ದು, ಖಂಡಿತ ಕೊಡಬಾರ್ದು. ಯಾಕಂದರೆ ಸಂಶೋಧನೆ ಆಗಿರ್ತದೆ, ಅವರಿಗೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇದೆ ಮುಂದೆ ಫ್ಯೂಚರಲ್ಲಿ. ಅವ್ರದ್ದು ಹೊಟ್ಟೆಯಲ್ಲಿ ಇಷ್ಟಿಷ್ಟೇ ಚಿಕ್ಕದಿರುತ್ತೆ ಒಳಗಡೆ, ಜಠರಗಳ ಸಣ್ಣ ಕರುಳು ದೊಡ್ಡ ಕರುಳು ಅದೆಲ್ಲ ಇಷ್ಟಿಷ್ಟೇ ಜಾಗದಲ್ಲಿ ಇರುತ್ತೆ ಅಲ್ವಾ. ಹಾಗಾಗಿ ಸೊ ಅದನ್ನು ನೀವು ಯಾರಾದರೂ ನಿಮ್ಮಲ್ಲಿ ಬಿಸಿನೀರು ಕೊಡಿ ಅಂತ ಹೇಳಿದರೆ ಖಂಡಿತ ತಿಳಿಸಿ, ಯಾಕಂದರೆ ಕೊಡಬಾರ್ದು ಅದನ್ನು. ಹೆಚ್ಚಿನ ಡಾಕ್ಟರ್ಸ್ ಕೂಡ ಇವಾಗ ಹೇಳ್ತಾರೆ, ಹೆಚ್ಚಿನ ಪೀಡಿಯಾಟ್ರಿಷಿಯನ್ ಕೂಡ ಹೇಳ್ತಾರೆ, ತಿಳಿಸ್ತಾರೆ ಅದನ್ನು. ಹಾಗೆ ಸೊ ಇದಿಷ್ಟು ಆ್ಯಪಲ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಸಿಹಿಗೆಣಸಿನ ಪ್ಯೂರಿ, ಬಾಳೆಹಣ್ಣಿನ ಪ್ಯೂರಿ, ಬೆಣ್ಣೆಹಣ್ಣಿಂದು ಪ್ಯೂರಿ. ಪ್ಯೂರಿ ಅಂತ ಹೇಳಿದರೆ ಮ್ಯಾಶ್, ಬೇಯಿಸಿ ಮ್ಯಾಶ್ ಮಾಡಿರುವಂಥದ್ದು. ಹಾಗೆ ಕೆಲವೊಂದು ಕೊಡ್ತಾರೆ, ಅದನ್ನು ನಾವು ಕೊಡಬೇಕು ಫಸ್ಟಿಗೆ. ಮತ್ತು ಅನ್ನ ರಾಗಿ ಸರಿ ಕೊಡೋರು ಒಂದು ಎಂಟು ಏಳು ಎಂಟು ತಿಂಗಳಿಂದ ಕೊಡ್ತಾರೆ ಕೆಲವೊಬ್ಬರು. ರಾಗಿ ಸರಿ ಅಂದರೆ ರಾಗಿ ಮಣ್ಣಿ ಅಂತ ಹೇಳ್ತಾರೆ. ಮತ್ತು ಅನ್ನ ಎಲ್ಲ ಕೊಡಲಿಕ್ಕೆ ಅವ್ರಿಗೆ ಹಲ್ಲು ಬರಬೇಕಲ್ವ, ಸೊ ಹಾಗಾಗಿ ಒಂದು ಎಂಟು ತಿಂಗಳು ಆಗಬೇಕು. ಅದು ಕೂಡ ಮ್ಯಾಶ್ ಮಾಡಿನೇ ಕೊಡಬೇಕು. ಯಾಕಂದರೆ ಎರಡು ಮೂರು ಹಲ್ಲು ಬಂದ ತಕ್ಷಣ ಅವ್ರಿಗೆ ಜಗಿಯೋಕ್ಕಾಗಲ್ಲ, ಅದು ಹಾಗೆ ಹಾಗೆ ನುಂಗ್ಬಿಟ್ರೆ ಅದು ಜೀರ್ಣ ಆಗಲ್ಲ. ಸೊ ಈಗ ನಾವಾದರೂ ಅಷ್ಟೇ ಮೂವತ್ತೆರಡು ಸತಿ ಮನುಷ್ಯರು ಜಗಿಬೇಕು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಮಕ್ಕಳಿಗೆ ಆಹಾರ ಕೊಡುವಾಗ ಅವ್ರಿಗೆ ಏನು ಉತ್ತಮ ಏನು ಉತ್ತಮ ಅಲ್ಲ ಅಂತ ಹೇಳಿ ನೋಡಿಕೊಂಡು ಅದನ್ನು ಕೊಡಿ ಅಂತ ಅಷ್ಟೇ. ಸೊ ಈ ಇನ್ಫಾರ್ಮೇಷನ್ ಒಂದು ನಾನು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡೆ ಒಂದು ವೀಡಿಯೋದಲ್ಲಿ, ಆರು ತಿಂಗಳ ನಂತರ ಯಾವ ಆಹಾರ ಮಕ್ಕಳಿಗೆ ಕೊಡ್ಬೋದು ಅಂತೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು ಬರೀ ನಾನು ಫುಡ್ ಮಕ್ಕಳಿಗೆ ಯಾವ ಫುಡ್ ಕೊಡೋದು ಅಂತೇಳಿ ನಿಮಗೆ ಹಾಗೆ ತೋರಿಸಿದ್ದೀನಿ, ನಾನು ಯಾವ ಥರ ಕೊಡ್ ಕೊಡ್ತೀನಿ ಅಂತೇಳಿ ಒಂದು ಎರಡು ಮೂರು ಐಟಮ್ ತೋರಿಸಿದ್ದೀನಿ. ಪ್ರತಿಯೊಂದು ಮಾ ಆ್ಯಪಲ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ಅವನಿಗೆ ಆರು ತಿಂಗಳಾದಮೇಲೆ ಸ್ಟಾರ್ಟ್ ಮಾಡಿರುವಂಥದ್ದು. ಹಾಗೆ ನಾನು ನನ್ನ ಅಕ್ಕನ ಜೊತೆ ಅಂದರೆ ನಂದು ಅವ್ರ ಜೊತೆಲ್ಲ ಕೇಳ್ಕೊಂಡು ಕೊಡ್ತಾ ಇರೋವಂಥದ್ದು ಫುಡ್. ಅವರಿಗೆಲ್ಲ ಇದಾಗಿ ಅಂದರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಕೇಳಿಕೊಂಡು ಮ್ಯಾ ಕೊಡ್ತಾ ಇರೋಂಥದ್ದು. ಸೊ ಹಾಗೆ ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಇನ್ಫಾರ್ಮೇಟಿವ್ ಆಗಿರೋಂಥ ವಿಡಿಯೋ ಜೊತೆನೇ ಬರ್ತೀನಿ. ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇಲ್ಲ, ಹಾಗೆ ನೋಡ್ತಿರ್ತೀರ. ಖಂಡಿತ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಒಂಚೂರು ಉಪಯೋಗ ಆಗುತ್ತೆ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.